ಶ್ರೀ ವಿಘ್ನೇಶ್ವರ ವಿನಾಯಕ. ಸುಮುಖನೆ ಹೇರಂಬ ಏಕದಂತನೇ, ಸುರಮುನಿ ವಂದಿತನೆ ಗಜಕರ್ಣನೆ. ಸುಮುಖನೆ ಹೇರಂಬ ಏಕದಂತನೆ, ಸುರಮುನಿ ವಂದಿತನೆ ಗಜಕರ್ಣನೆ. ಧೂಮ್ರಕೇತು ಗಣನಾಯಕ ಗಜಮುಖ ಲೋಕಪಾಲ.
ಯೋಗ್ಯ ಅಧ್ಯಾಪಕರನ್ನು ಪಡೆಯುವುದು ಬಹಳ ಕಷ್ಟ. ಇಂತಹ ಯೋಗ್ಯ ಅಧ್ಯಾಪಕರನ್ನು ಬೀಳ್ಕೊಡುವುದು ಮತ್ತಷ್ಟು ಕಷ್ಟ. ಅಂತಹ ಪರಿಸ್ಥಿತಿ ನಮಗೆ ಬಂದಿದೆ ಅಂತ ಹೇಳಿ ಹೇಳಿ ಅವರನ್ನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸಿ. ಇವತ್ತು ನೆರೆದಂತಹ.
ಶಿಕ್ಷಕಿಯಾದಂತಹ ಶಶಿಕಲಾ ಟೀಚರ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಲು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಇಂದಿನ ಈ ಬೀಳ್ಕೊಡುಗೆಯ ಕಾರ್ಯಕ್ರಮದ ಸನ್ಮಾನ್ಯ ಅಧ್ಯಕ್ಷರೇ, ಹಾಗೆ ಅತಿಥಿಗಳೇ ಮತ್ತು ಶಾಲೆಯ ಸಂಚಾಲಕರೇ ಮತ್ತು ಇಂದಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಆನಂದ್ ಮಾಸ್ಟ್ರೇ ಹಾಗೂ ಬಂದಂತ ನೆರೆದಿರುವಂತಹ ಎಲ್ಲ ವಿದ್ಯಾಭಿಮಾನಿ ವಿದ್ಯಾರ್ಥಿಗಳೇ ಹಾಗೂ ವಿದ್ಯಾಭಿಮಾನಿ ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ನಮ್ಮ ಶಾಲೆ ನಿಜ ಅಧಿಕೃತವಾಗಿ ಹೇಳ್ಬೇಕು ಅಂದ್ರೆ ಇವತ್ತು ಶೂನ್ಯ ಶಿಕ್ಷಕರಿರುವ ಶಾಲೆ ಆಗಿದೆ. ಐದು ಜನ ಗೌರವ ಶಿಕ್ಷಕಿಯರಿದ್ದಾರೆ. ಅಂದ್ರೆ ಈ ಪರಿಸ್ಥಿತಿಯನ್ನು ಎಣಿಸುವಾಗ ನಮಗೆ ತುಂಬಾ ಬಹಳ ಭಾರಿ ಬೇಸರ ಆಗ್ತದೆ. ಯಾಕಂದ್ರೆ ಈ ಶಾಲೆಯನ್ನೊಂದು ಒಳ್ಳೆಯ ಮಟ್ಟಕ್ಕೆ ಕೊಂಡೋಗ್ಬೇಕು ಅಂತ ನಾವೆಲ್ಲ ಪ್ರಯತ್ನ ಪಟ್ಟವರು. ಆದ್ರೆ ಏನ್ ಮಾಡುದು, ಈ ಸರ್ಕಾರದ ನೀತಿಯಿಂದಾಗಿ ಇವತ್ತು ಶಿಕ್ಷಕರ ನೇಮಕಾತಿಯೇ ಈ ಅನುದಾನ ಅನುದಾನಿತ ಶಾಲೆಗಳಿಗೆ ಇರುವುದಿಲ್ಲ. ಹಾಗಾಗಿ ಎಷ್ಟು ಜನ ಶಿಕ್ಷಕರಿದ್ದಾರೆ, ಅವರೆಲ್ಲ ನಿವೃತ್ತಿ ಹೊಂದಿದ ಬಳಿಕ ಶಾಲೆ ಶೂನ್ಯ ಶಿಕ್ಷಕ ಶಾಲೆ ಆಗಿರುತ್ತದೆ. ಬೇರೆ ಯಾವುದಾದ್ರೂ ಅನುದಾನಿತ ಶಾಲೆಯಲ್ಲಿ ಹೆಚ್ಚುವರಿಯಾಗಿ ಬಂದ್ರೆ ಮಾತ್ರ ಇಲ್ಲಿಗೆ ಶಿಕ್ಷಕರು ಬರಬಹುದು, ಬಂದ್ರೆ ಕೊಡ್ತೇವೆ ಅಂತ ಬಿ ಒ ಅಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಅದೊಂದು ಕನಸಿನ ಮಾತು ಅಂತ ಅನ್ನಿಸ್ತದೆ. ಯಾಕಂದ್ರೆ ನಮ್ಮ ಬಂಟ್ವಾಳ ತಾಲೂಕಿನಲ್ಲಿ ಇವತ್ತು ಇರುವುದೇ ಒಂದು ಎಂಬತ್ತು ಜನ ಶಿಕ್ಷಕರು.
ಅನುದಾನಿತ ಶಾಲೆಯ ಶಿಕ್ಷಕರು ಇಷ್ಟು ಜನ ನಿವೃತ್ತಿ ಹೊಂದಿದ ಮೇಲೆ ಯಾರಿಲ್ಲ, ಎಲ್ಲ ಅನುದಾನಿತ ಶಾಲೆಗಳು ಮುಚ್ಚಲ್ಪಡುವುದೇ. ಹಾಗಿರುವಾಗ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲಿ, ಈಗ ಮುಂದಿನ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಈ ಶಾಲೆ ಪ್ರಾರಂಭ ಆಗಿ ನೂರು ವರ್ಷಗಳಾಗ್ತದೆ. ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಂತಹ ಶಾಲೆಯನ್ನು ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೋದು ಎಂಬ ಒಂದು ಆಲೋಚನೆ ಕೂಡ ಇಂದಿನ ಈ ಸರ್ಕಾರದ ಸರ್ಕಾರಕ್ಕಾಗ್ಲಿ ಸರ್ಕಾರದಲ್ಲಿರುವಂತಹ ವ್ಯಕ್ತಿಗಳಿಗಾಗ್ಲಿ ಇಲ್ಲ. ಯಾಕಂದ್ರೆ ಅವರೆಲ್ಲ ಇತ್ತೀಚೆಗಿನವರು, ಅವರಿಗೆ ಇದರ ಒಂದು ಒಂದು ಕಷ್ಟದ ಅರಿವೇ ಅವರಿಗೆ ಇರುವುದಿಲ್ಲ. ಹಾಗಾಗಿ ನಾವು ಈಗ ಏನು ಮಾಡ್ಲಿಕ್ಕಾಗದೆ ಪರಿಸ್ಥಿತಿಗೆ ಹೊಂದಿಕೊಳ್ಬೇಕಾಗ್ತದೆ. ನಾವಿಲ್ಲಿ ಏಳು ಹುದ್ದೆಗಳಿದ್ದು ಮುನ್ನೂರೈವತ್ತು ವಿದ್ಯಾರ್ಥಿಗಳಿದ್ರು ಈ ಶಾಲೆಯಲ್ಲಿ. ಆಗ ಆ ಏಳು ಜನ ಶಿಕ್ಷಕರು ಎಷ್ಟು ಬಹಳ ಅನ್ಯೋನ್ಯವಾಗಿ ಇದ್ದುಕೊಂಡು ಈ ಶಾಲೆಯ ಏಳಿಗೆಗಾಗಿ ಪ್ರತಿಯೊಬ್ಬರು ಶ್ರಮಿಸಿದವರೇ. ಇವತ್ತು ಈಗಾಗಲೇ ಈ ಶಾಲೆಗೆ ಒದಗಿಸಿಕೊಟ್ಟವರೇ ಅವರು. ಅವರ ಗೆಳೆಯರ ಶಾಲೆಯಲ್ಲಿ ಇದ್ದು ಅವರನ್ನು ಇವರು ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಪಂಗಡದ ಒಬ್ಬರು ಶಿಕ್ಷಕರು ಬೇಕು ಅಂತ ಆಗುವಾಗ ಅಲ್ಲಿಂದ, ಯಾಕಂದ್ರೆ ಇವರು ವಿದ್ಯಾಭ್ಯಾಸ ಪಡೆದದ್ದೆಲ್ಲ, ವಿದ್ಯಾಭ್ಯಾಸ ಇರ್ಬೋದು, ಶೈಕ್ಷಣಿಕ ತರಬೇತಿ ಇರ್ಬೋದು, ಇದನ್ನೆಲ್ಲ ಪಡೆದದ್ದು ನಮ್ಮ ನೆರೆಯ ಕಾಸರಗೋಡಿನಲ್ಲಿ, ಇವರು ಕೈಯಾರ್ನವರು. ಆದ್ರೆ ಅವರ ಸೇವಾ ವೃತ್ತಿ ಪ್ರಾರಂಭ ಮಾಡಿದ್ದು ಇಲ್ಲಿ ನಮ್ಮ ನಮ್ಮ ಶಾಲೆಯಲ್ಲಿ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಇವರು ಈ ಶಾಲೆಯಲ್ಲಿ ಸೇವಾ ವೃತ್ತಿಯನ್ನು ಪ್ರಾರಂಭಿಸಿ ಇಂದಿಗೆ ಮೂವತ್ತ್ಮೂರು ವರ್ಷಗಳಾಯಿತು. ಈ ಮೂವತ್ತ್ಮೂರು ವರ್ಷಗಳ ಸೇವಾ ಕೈಂಕರ್ಯದಲ್ಲಿ ಸಂಪೂರ್ಣವಾಗಿ ಇವರನ್ನು ತನ್ನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಿ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮಾಸ್ಟ್ರು ಮೂವತ್ಮೂರು ವರ್ಷಗಳ ಸಾರ್ಥಕ ಸೇವೆ ನಡಿ ಮಾಡಿದ್ದಾರೆ. ಬಂದ ಆರಂಭದಿಂದ ಇಂದಿನವರೆಗೂ ಎಲ್ಲರೂ ನೋಡಿದ್ದೀರಿ, ಬರೇ ಬಿಳಿ ಪಂಚೆ ಶರ್ಟು, ಇದೇ ಅವರ ಉಡುಗೆ. ಇದರಲ್ಲೇ ಈಗ ಆಗ್ಲೇ ಹೇಳಿದ ಹಾಗೆ ಅವರ ಶುಚಿತ್ವದ ಒಂದು ಅರಿವು ಅವರಲ್ಲಿ ಎಷ್ಟು ಇರ್ಬೋದು ಅಂತ ನಾವು ಯೋಚಿಸ್ಬೋದು. ಯಾಕಂದ್ರೆ ಆ ಬಿಳಿ ಬಟ್ಟೆಯನ್ನು ಉಟ್ಟುಕೊಂಡೆ ಇಷ್ಟು ವರ್ಷಗಳು ಇರುವುದು ಅಂದ್ರೆ ಉಪ ಇದು ಬದಲಾವಣೆಗೊಳ್ಳದೆ ಇರುವುದು ಅಂತ ಹೇಳಿದ್ರೆ ಅದೊಂದು ವಿಶೇಷವೇ ಸರಿ. ಹಾಗೆ ಇವರು ಇವರ ಉಡುಗೆ ತೊಡುಗೆ ಆಗ್ಲಿ, ನಡತೆ ಆಗ್ಲಿ, ಯಾವುದರಲ್ಲೂ ಕೂಡ ಬದಲಾಗದೆ ಒಂದು ಆರಕ್ಕೇರದ ಮೂರವಾದ ಒಂದು ವ್ಯಕ್ತಿತ್ವ ಹೊಂದಿರುವಂತಹ ಮಾಸ್ಟರ್.
ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಲ್ಲಿಗೆ ಶಿಕ್ಷಕರಾಗಿ ಬಂದರು ಡಿಸೆಂಬರ್ ತಿಂಗಳಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತರಲ್ಲಿ ನಮಗೆಲ್ಲರಿಗೂ, ಅಂದ್ರೆ ಸಾಧಾರಣವಾಗಿ ಈ ಊರಿನ ಎಲ್ಲರಿಗೂ ಅಕ್ಷರಾಭ್ಯಾಸವನ್ನು ಕಲಿಸಿದಂತಹ ನಮ್ಮೆಲ್ಲರ ನೆಚ್ಚಿನ ಶಿಕ್ಷಕಿ ಬೆನ್ನಿ ಪಾಯ್ಸ್ ಟೀಚರ್ ಅವರು ನಿವೃತ್ತಿ ಹೊಂದಿದ್ರು. ಅವರು ನಿವೃತ್ತಿ ಹೊಂದುವಾಗ ಇನ್ನು ಒಂದನೇ ತರಗತಿಗೆ ಮುಂದೇನು ಯಾರು? ಯಾಕಂದ್ರೆ ಒಂದನೇ ತರಗತಿಗೆ ಪಾಠ ಮಾಡೋದು ಅಷ್ಟು ಸುಲಭದ ವಿಷಯ ಅಲ್ಲ. ಹಾಗಾದ್ರೆ ಇನ್ನು ಯಾರಪ್ಪ ಇನ್ನು ಇಲ್ಲಿ ಒಂದನೇ ಕಲಿಸುವವರು ಅಂತ ಆ ಹೊತ್ತಿನಲ್ಲಿ ಬಂದವರು ಇವರು. ಅವರು ಒಂದು ವರ್ಷ ಇಲ್ಲಿ ಫ್ರೀ ಸರ್ವಿಸ್ ಮಾಡಿದ್ದಾರೆ. ಇವರು ಬೆನ್ನಿ ಪಾಯ್ಸ್ ಟೀಚರ್ ಅವರು ನಿವೃತ್ತಿ ಹೊಂದಿದ್ರು. ತೊಂಬತ್ತೊಂದನೇ ಇಸವಿಯಲ್ಲಿ ಶಾಲೆಗೆ ಬರ್ತಿದ್ರು. ಅದೇ ಹೊತ್ತಿನಲ್ಲಿ ಇವರ ನೇಮಕಾತಿ ಆಯಿತು. ಅವರ ಕೈ ಕೆಳಗೆ ಕೇವಲ ನಾಲ್ಕು ತಿಂಗಳು ಸ್ವಲ್ಪ ಪಳಗಿದ್ದಾರೆ ಇವರು, ಅವರು ತರಬೇತಿ ನೀಡಿದ್ದಾರೆ ಇವರು. ಆದ್ರೆ ಅಂದಿನಿಂದ ಇಂದಿನವರೆಗೆ ಒಂದು ಮತ್ತು ಎರಡನಿಗೆ ಕಲಿಸಿದಂತ ಶಿಕ್ಷಕರು ಇವರು. ಒಂದನೇ ಕ್ಲಾಸ್ನ ಮಾಸ್ಟರ್ ಅಂತಲೇ ಒಂದು ಹೆಸರಾದವರು ಇವರು. ಆ ಒಂದನೇ ತರಗತಿಯ ಮಕ್ಕಳಿಗೆ ಅಕ್ಷರ ಅಂಕೆಗಳನ್ನು ಕಲಿಸ್ಲಿಕ್ಕೆ ವಿವಿಧ ರೀತಿಯ ಪ್ರಯೋಗಗಳನ್ನು.
ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಅತಿಥಿ ಅಭ್ಯಾಗತರೇ ಹಾಗೂ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಪ್ರೀತಿಯ ಒಂದನೇ ಸರ್ ಅವರೇ, ನೀವು ಎಲ್ರಿಗೂ ಪ್ರೀತಿಯ ಆ, ಸ್ವಾಗತ. ನನಗೆ ನಿಜ ಹೇಳ್ತೇನೆ, ನನಗೆ ಎಂತ ಹೇಳ್ಬೇಕು ಅಂತ ಆಗ್ತಿಲ್ಲ. ಯಾಕಂದ್ರೆ ಇವತ್ತು ನಾನು ಬರ್ಬೇಕಿತ್ತು, ಬಟ್ ನನಗೆ ಇನ್ನೊಂದು ಕೆಲಸ ಇತ್ತು. ಆದ್ರೂ ಕೂಡ ಎಚ್ ಎಂ ಟೀಚರ್ ಪ್ರೀತಿಯಿಂದ ಕರೆದಿದ್ರು, ಹಾಗಾಗಿ ಬರ್ಲೇಬೇಕಾಯ್ತು. ಇಲ್ಲಿ ಬಂದಾಗ ಹೇಳಿದ್ರು ಒಂದು ಮಾತಾಡ್ಬೇಕು ಹಿರಿಯ ವಿದ್ಯಾರ್ಥಿಯಾಗಿ ಅಂತ. ಸೊ ಆನ್ the spot ಹೇಳಿದ್ದಾರೆ, ಏನ್ ಹೇಳ್ಬೇಕು ಅಂತ ಈಗ ಕೂಡ ಗೊತ್ತಾಗ್ತಿಲ್ಲ. ಆದ್ರೂ ಕೂಡ ಹೇಳ್ತೇನೆ ಒಂದೆರಡು ವಿಷಯ ನನಗೆ ನೆನಪಿರುವುದು. ಆ, ನಾನು ಇಲ್ಲಿಗೆ ಬಂದದ್ದು ಸಿಕ್ಸ್ತ್ ಮತ್ತೆ ಸೆವೆಂತಿಗೆ. ನಾನು ಇಲ್ಲಿಗೆ ಸ್ಟಾರ್ಟಿಂಗ್ ಬರುವಾಗ ಎಲ್ರು ಹೇಳ್ತಿದ್ರು ಇವರನ್ನು ಒಂದೇ ಸರ್ ಒಂದೇ ಸರ್ ಅಂತ. ನನಗೆ ಅನಿಸಿದ್ದು ಎಂತ ಒಂದೇ ಸರ್ ಒಂದೇ ಸರ್ ಎಲ್ಲ ಕರೀತಾರೆ ಅಂತ. ಮತ್ತೆ ದಿನ ದಿನ ಕಳೆದ ನಂತರ ಗೊತ್ತಾಯ್ತು ಇವರಿಗೆ ಕಲಿಸುವುದೇ ಒಂದೇ ಸ ಒಂದೇ ಮಕ್ಳು ಅವರಿಗೆ, ಇವರದ್ದು ಕೇಬಿನ್ ಇರುವುದೇ ಒಂದೇ ಕ್ಲಾಸ್ ಅಲ್ಲಿ. ಉಳಿದಾಗ ಎಚ್ ಎಂ ಟೀಚರ್ ಇರ್ಬೋದು, ಅವರ ಸಪರೇಟ್ ಆಫೀಸ್ ರೂಮ್ ಇರ್ತದೆ. ಬಟ್ ಇವರಿರುವುದು ಒಂದೇ ಮಕ್ಳ ಜೊತೆವೇ ಅವರಿಗೆ ವಿದ್ಯೆಯನ್ನು ಕಲಿಸುತ್ತಾ ಯಾವುದೇ ಆಗಿರ್ಬೋದು ಒಂದೇ ಕ್ಲಾಸ್ ಅಲ್ಲಿ ಇರ್ತಿದ್ರು. ಮತ್ತೆ ಗೊತ್ತಾಯ್ತು ಎಲ್ಲ ಮಕ್ಳು ಯಾಕೆ ಒಂದೇ ಸರ್ ಅಂತ ಕರಿತಿದ್ದಾರೆ ಅಂತ. ನೆಕ್ಸ್ಟ್ ನಾನು ಸಿಕ್ಸ್ತಿಗೆ ಬಂದದ್ದು. ಸೊ ನನಗೆ ಇವರು ಸೈನ್ಸ್ ಫೀಲ್ಡ್ ಸೈನ್ಸಿಗೆ ಇದ್ರು. ಸೈನ್ಸ್ ಅಲ್ಲಿ ಇರುವಾಗ ನಮಗೆ ಕೆಲವೊಂದೆಲ್ಲ ಪ್ರಯೋಗಗಳಿರುವಾಗ ನಮಗೆ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತಿದ್ರು. ಫಾರ್ ಎಕ್ಸಾಂಪಲ್, ಅಡಿಗೆಯಲ್ಲಿ ನಮಗೆ ಅಡುಗೆ ಮಾಡುವಾಗ ಅದರಲ್ಲಿ ಹೊಗೆ ಎಲ್ಲ ಬ- ಹೊಗೆ ಆಗಿರ್ಬೋದು ಅಥವಾ ಅದರ ಹಬೆ ಆಗಿರ್ಬೋದು, ಇದು ಬಂದ್ರೆ ವಿಜ್ಞಾನದಲ್ಲಿ ಹೀಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತ ಪ್ರಾಕ್ಟಿಕಲ್ ನಾಲೆಜ್ ಇದರಿಂದ ಇವರು ನಮ್ಗೆ ತುಂಬಾ ಹೇಳ್ಕೊಡ್ತಿದ್ರು. ನಮಗೆ ಅವಾಗ ಅನಿಸ್ತಿತ್ತು ಓಕೆ ಒಂದು ಜಾಲಿಗೋಸ್ಕರ ಮಾಡುವಂತ. ಬಟ್ ಈಗ ನಾನು ಕಲಿಯುವ ಫೀಲ್ಡ್ ಅಲ್ಲಿ ನನಗೆ ಅನಿಸ್ತುಂಟು ಅವತ್ತವರ್ ಮಾಡಿಕೊಟ್ಟಂತಹ ಪ್ರಾಕ್ಟಿಕಲ್ ಈಗ ನನಗೆ ಯೂಸ್ ಆಗ್ತುಂಟು ಅಂತ. ಈಗ ನಾನು ಪುತ್ತೂರಿನ ಅಂಬಿಕಾ ಕಾಲೇಜಲ್ಲಿ ಜರ್ನಲಿಸಂ ವಿತ್ ಸೈಕಾಲಜಿ ಕಲಿತಿದ್ದೇನೆ. ಸೈಕಾಲಜಿಯಲ್ಲಿ ಫಸ್ಟಿಗೆ ಬೇಕಾದದ್ದೇ ಪೇಷನ್ಸ್. ಆ ಪೇಷನ್ಸ್ಗೆ ಉದಾಹರಣೆ ಈಗ ಎಚ್ ಎಂ ಟೀಚರ್ ಆಗಿರ್ಬೋದು, ಜಯಂತಿ ಟೀಚರ್ ಆಗಿರ್ಬೋದು, ಎಲ್ರು ಹೇಳ್ತಾರೆ. ನನಗೆ ನಿಜವಾಗಿ ನಾನೊಂದು ಆರ್ಟಿಕಲ್ ಬರೀತಿದ್ದೇನೆ ಪೇಷಂಟ್ ನದ್ದು. ಸೊ ಅದಕ್ಕೆ ನನಗೆ ಎಕ್ಸಾಂಪಲ್ ಇವರನ್ನೇ ಕೊಡ್ಬೇಕು ಅಂತ ಇದ್ದೇನೆ. ಯಾಕಂತ ಹೇಳಿದ್ರೆ ಆ ಪೇಷಂಟಿಗೆ ಆ ಪೇಷನ್ಸ್ ಹೇಗೆ ಇರ್ಬೇಕಂತ ಹೇಳಿದ್ರೆ ಅವರ ವಸ್ತ್ರದಿಂದ ಗೊತ್ತಾಗ್ತದೆ. ಬಿಳಿ ವಸ್ತ್ರ, ಬಿಳಿ ವಸ್ತ್ರ ಯಾವಾಗ್ಲೂ ಪೇಷನ್ಸ್ ಅಂತ ತೋರಿಸ್ತದೆ. ಸೊ ಅದಕ್ಕೋಸ್ಕರ ನನಗೆ ಅನಿಸ್ತದೆ ತಾಳ್ಮೆಗೆ ಅನ್ನೋದು ಇವರೇ ನಮ್ಮ ಒಂದೇ ಸರೇ ಉದಾಹರಣೆ. ಅದೇ ರೀತಿ ಇವರು ಆ ಪ್ರತಿಯೊಂದು ನಾನು ನನಗೆ ಗೊತ್ತಿರ್ಲಿಲ್ಲ ನನಗೆ ಒಂದು ಸ್ಕಿಟ್ ಮಾಡ್ಬೋದು ಈ ರೀತಿಯಾದಂತಹ ನನ್ನ ಹತ್ರ ಟ್ಯಾಲೆಂಟ್ ಉಂಟು ಉಂಟು ಅಂತ. ಬಟ್ ಇವರು ನನಗೆ ಹೇಳಿದ್ರು, ಅಕ್ಷಿತ ನೀನು ಒಂದು ಸ್ಕಿಟ್ ಮಾಡ್ಬೇಕು, ತಾಯಿ ಮಗನಿದ್ದು ನನಗೆ ಫಸ್ಟ್ ಸಿಕ್ಕಿದ್ದು, ಅದೇ ನನ್ನದು ಫಸ್ಟ್ ಸ್ಕಿಟ್ ಆಗಿತ್ತು. ಅವತ್ತು ನಾನು ಅನ್ಕೊಂಡೆ, ಏ ನನಗೆ ಸ್ಕಿಟ್ ಅಲ್ಲಿ ಎಂತ ಬರುವುದೇ ಇಲ್ಲ, ನಾನು ಹೇಗೆ ಮಾಡ್ಲಿ ಸ್ಕಿಟ್ ಅಂತ. ಮತ್ತೆ ಅವ್ರು ಹೇಳಿದ್ರು ಹೀಗೆಲ್ಲ ಪಾತ್ರ ಇರ್ತದೆ, ಸ್ಕಿಟ್ ಅಂದ್ರೆ ಹೀಗೆ ರೀತಿ ಮಾಡ್ಬೇಕು ಅಂತ. ನನಗೆ ಇದರಿಂದ ಏನ್ ಸಿಕ್ಕಿದೆ ಅಂತ ಹೇಳಿದ್ರೆ ನನ್ನೊಳಗಿದ್ದ ಟ್ಯಾಲೆಂಟ್ ನನಗೆ ಗೊತ್ತಿರ್ಲಿಲ್ಲ. ಅಂದ್ರೆ ನನಗೆ ಹೇಳ್ತಿದ್ರು, ನಾನು ಪಿ ಯು ಅಲ್ಲಿ ಇರುವಾಗ ಒಂದು ಕಸ್ತೂರಿ ಮೃಗ ಉಂಟಂತೆ, ಅದು ಯಾವಾಗ್ಲೂ ಪರಿಮಳವೇ ಬರುದು, ಅದಕ್ಕೆ ಗೊತ್ತಿಲ್ಲ ಇದು ಪರಿಮಳ ಎಲ್ಲಿಂದ ಬರ್ತುಂಟು ಅಂತ. ಸೊ ಅದೇ ಒಂದು ಎಕ್ಸಾಂಪಲ್ ನನಗೆ ಆಗಿದೆ. ನನಗೆ ಗೊತ್ತಿರ್ಲಿಲ್ಲ ನನ್ನ ಹತ್ರ ಇಂಥ ಟ್ಯಾಲೆಂಟ್ ಉಂಟು, ನಾನು ಸ್ಕಿಟ್ ಮಾಡ್ಬೋದಂತ. ಇವರು ಹೇಳಿದ್ರು ನೀನ್ ಸ್ಕಿಟ್ ಮಾಡ್ತಿ, ನೀನ್ ಪ್ರಯತ್ನ ಪಡು ಅಂತ. ಅವತ್ತು ಅವರೊಂದು ಮಾತು ಹೇಳಿದ್ರು, mistakes are proof that you are trying ಅಂತ. ಅದು ನನಗೆ ಈಗ ಅನಿಸ್ತುಂಟು. ಯಾಕಂತ ಹೇಳಿದ್ರೆ ಕಾಲೇಜಲ್ಲಿ ಆಗುವ ಈಗ ಇವನ್ ಕಾಲೇಜ್ ಇನ್ನು ನಾಡ್ದು ಕಾಲೇಜ್ ಡೇ ಉಂಟು ನಮಗೆ. ಸೊ ಅದ್ರಲ್ಲಿ ನಾನು ಸ್ಕಿಟ್ಟಿಗಿದ್ದೇನೆ, ಇವನ್ ಡ್ಯಾನ್ಸ್ ಆಗಿರೋ ಪ್ರತಿಯೊಂದು ವಿಷಯದಲ್ಲಿ ಕೂಡ ಆ ಒಂದು ಮರ ಬೆಳಿಬೇಕಾದ್ರೆ ಅದರ ಕಾ ಬೇರುಗಳೆಲ್ಲ ಗಟ್ಟಿ ಇರ್ಬೇಕು, ಕಾಂಡ ಬೇರುಗಳೆಲ್ಲ ಗಟ್ಟಿ ಇರ್ಬೇಕಂತೆ. ಅದ್ರ ಫೌಂಡೇಶನ್ ಅನ್ನು ನಾನು ಕಲ್ತದ್ದೇ ಇಲ್ಲಿ ಅಂತ ಹೇಳಿಕ್ಕೆ ನಂಗೆ ತುಂಬಾ ಹೆಮ್ಮೆ ಆಗ್ತಾ ಉಂಟು. ಅದರಲ್ಲಿ ಸ್ಪೆಷಲ್ ಆಗಿ ಒಂದೇ ಸರ್, ಇವರಂತೂ ನಮಗೆ ಪ್ರತಿಯೊಂದು ವಿಜ್ಞಾನದಲ್ಲಿ ನಿಜವಾಗಿ ಬೇಕಾದದ್ದು ಪ್ರಾಕ್ಟಿಕಲ್. ಈ ಪ್ರಾಕ್ಟಿಕಲ್ ವಿಷಯವನ್ನು ನನಗೆ ಇಲ್ಲಿ ಎಷ್ಟು ಕಲಿಸಿಕೊಟ್ಟೆ ಅಂತ ಹೇಳಿದ್ರೆ, ಉದಾಹರಣೆಗೆ ಇಲ್ಲಿ ಎದುರುಗಡೆ ಒಂದು ಮಾವಿನ ಮರ ಉಂಟು. ಆ ಮಾವಿನ ಮರದಲ್ಲಿ ಒಂದು ಅಪ್ಪು ಸಸ್ಯ ಅಂತ ಹೇಳ್ತಾರೆ ಅಂತೆ. ಅದು ನನಗೆ ಅದು ಈ ವಿಜ್ಞಾನದಲ್ಲಿ ಬರ್ತದೆ, ಬಟ್ ಇವರದ್ದು ನಮ್ಗೆ ಅದನ್ನು ತೋರಿಸಿ ನೋಡಿ, ಅದರಲ್ಲಿ ಸಪರೇಟ್ ಆಗಿ ಬರ್ತದೆ, ಅದನ್ನು ಅಪ್ಪು ಸಸ್ಯ ಅಂತ ಹೇಳ್ತಾರೆ. ಆ ಅವಾಗ ತೋರಿಸಿದ ಆ ಪ್ರಾಕ್ಟಿಕಲ್ ನಾಲೆಜ್ ಈಗ ನಮಗೆ ಯೂಸ್ ಆಗ್ತುಂಟು ಅಂತ ನನಗೊಂದು ತುಂಬಾ ಖುಷಿ ಆಗ್ತುಂಟು. ಯಾಕಂತ ಹೇಳಿದ್ರೆ ಆ ಬರೀ ವಿಜ್ಞಾನವನ್ನು ಕಲಿಸುವಾಗ ಪ್ರಾಕ್ಟಿಕಲ್ ಇಲ್ಲದಿದ್ರೆ ಮಕ್ಕಳಿಗೆ ಅದು ತಲೆಗೆ ಹೋಗುದಿಲ್ಲ. ಅದನ್ ಅದನ್ನೆಲ್ಲ ಇವರು ನಮಗೆ ಕಲಿಸ್ಕೊಟ್ಟಿದ್ದಾರೆ. ನಿಜವಾಗಿ ನಾನು ಇಲ್ಲಿ ನಿಂತ್ಕೊಂಡಿದ್ದೆ ನಿಮ್ಮನೇಲಿ ನೋಡ, ನನಗೆ ನೆಕ್ಸ್ಟ್ ಏನ್ ಹೇಳ್ಬೇಕಂತ ಆಗ್ತಿಲ್ಲ. ನನಗೆ ಸಿಕ್ಸ್ ಮತ್ತು ಸೆವೆನ್ ನಾನು ಇಲ್ಲಿ ಕಲ್ತದ್ದು. ಸೊ ಆ ಎರಡು ವರ್ಷಗಳ ನೆನಪು ಅದನ್ನು ಹೇಳಲಿಕ್ಕೆ ಅಸಾಧ್ಯ. ಯಾಕಂತ ಹೇಳಿದ್ರೆ ಅಷ್ಟು ಒಳ್ಳೇದಾಗಿದೆ. ಒಂದು ರೀತಿ ಅಂದ್ರೆ ಕೆದ್ಲ ಶಾಲೆ ನಮ್ಮದೊಂದು ಸಾಮ್ರಾಜ್ಯ. ಮಕ್ಕಳು ಟೀಚರ್ಸ್ ಆಗಿರ್ಬೋದು, ಲೈಕ್ ಟೀಚರ್ಸ್ ಸ್ಟೂಡೆಂಟ್ ಎಲ್ಲ ಫ್ರೆಂಡ್ಲಿ ಆಗಿದ್ದು, ಯಾವುದೇ ವಿಷಯ ಆಗಿರ್ಬೋದು, ಸ್ಕೌಟ್ ಅಂಡ್ ಗೈಡ್ಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಮ್ಮ ನಮ್ಮ ನಾವು ಅದಕ್ಕೆ ತೊಡಗಿಸಿಕೊಂಡು ಆ ಕೆಲಸವನ್ನು ಮಾಡಿದ್ದೇವೆ. ಆ ನಿನ್ನೆ ನಿನ್ನೆ ಅಷ್ಟೇ ನನ್ನ ಫ್ರೆಂಡ್ ಉನೇಸ ನಾವೆಲ್ಲ ಕಾಲ್ ಮಾಡಿ ಮಾತಾಡಿದ್ವಿ, ನೀ ಬರ್ತೀಯಾ ಹಾಗೆಲ್ಲ ಮಾತಾಡಿದ್ವಿ. ಸೊ ಅವಾಗ ನಮ್ಮ ಬಾಯಲ್ಲಿ ಬರೋದು ಹೇಗಂದ್ರೆ ಒಂದೇ ಸರ್ ಒಂದೇ ಸರ್. ನಮಗೆ ಆನಂದ್ ಮಾಸ್ಟರ್ ಅಥವಾ ಆನಂದ್ ಸರ್ ಹೇಳಿದ್ರೆ ಆ ಫೀಲಿಂಗ್ ಬರಲ್ಲ, ಒಂದೇ ಸರ್ ಹೇಳಿದ್ರೆ ಮಾತ್ರ ಆ ಫೀಲಿಂಗ್ ಬರಲ್ಲ, ಆ ಒಂದೇ ಸರ್ ಅವರಂತ. ಸೊ ಆ ಈಗ ಕೂಡ ನಮಗೆ ನೆನಪದೆ ಕೆದ್ಲ ಶಾಲೆಯಷ್ಟು ಜಾಲಿ ನಮಗೆ ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಮಕ್ಳಿರ್ಬೋದು, ಸ್ವಲ್ಪ ಮಕ್ಳ ಜೊತೆ ಕಲಿಯುವುದೇ ಒಂದು ರೀತಿ ವಿಶೇಷ ಅಂತ ಅನಿಸ್ತದೆ ಈಗ ನನಗೆ. ಸೊ ಇವರು ಹೇಳಿಕೊಟ್ಟಂತ ಎಲ್ಲಾ ಪಾಠಗಳು ಪ್ರತಿಯೊಂದು ಕೂಡ ಈಗ ನನಗೆ ಯೂಸ್ ಆಗ್ತುಂಟು. ಅಮ್, ಅಮ್, ನನಗೆ ಇನ್ನೇನು ಹೇಳ್ಬೇಕಂತ ಆಗ್ತಿಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಾನು ಇವತ್ತು ಸುದೀರ್ಘ ನಿವ್ ಸೇವಾವೃತ್ತಿಯಿಂದ ನಿವೃತ್ತಿ ಹೊಂದುತ್ತಿರುವ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಪ್ರೀತಿಯ ಸರ್ ಆನಂದ್ ಸರ್ ಇವರ ಬಗ್ಗೆ ಚೊಕ್ಕದಾದ ಅನಿಸಿಕೆಯನ್ನು ಹೇಳಲು ನಿಮ್ಮ ಮುಂದೆ ನಿಂತಿದ್ದೇನೆ. ಇವರನ್ನು ಪ್ರೀತಿಯಿಂದ ಎಲ್ಲರೂ ಒಂದೇ ಸರ್ ಅಂತ ಕರೀತಿದ್ರು. ಇವರ ನಿಜವಾದ ಹೆಸರು ಆನಂದ ಸರ್ ಆಗಿದ್ರು ಕೂಡ ಎಲ್ಲ ಎಲ್ಲರೂ ಇವರನ್ನು ಒಂದೇ ಸರ್ ಅಂತ ಕರೀತಿದ್ರು. ಯಾಕೆಂತ ಹೇಳಿದ್ರೆ ಇವರು ಹೆಚ್ಚಾಗಿ ಒಂದನೇ ಕ್ಲಾಸ್ ಮತ್ತು ಎರಡನೇ ಕ್ಲಾಸ್ ಅಲ್ಲಿ ಟೀಚ್ ಮಾಡ್ತಿದ್ರು. ಪಠ್ಯ ಪಠ್ಯ ಚಟುವಟಿಕೆ ಅಲ್ಲದೆ ಪಠ್ಯೇತರ ಚಟುವಟಿಕೆಯಲ್ಲಿ ಕೂಡ ಇವರು ತುಂಬಾ ಪಾಲ್ಗೊಳ್ತಿದ್ರು.
ಭಾವನಾತ್ಮಕವಾದಂತಹ ಒಂದು ಸಭೆಯಲ್ಲಿ ನಾವಿಲ್ಲಿದ್ದೇವೆ. ಈ ಸಂಸ್ಥೆಯಲ್ಲಿ ಸುದೀರ್ಘ ಕಾಲ ಸೇವೆಯನ್ನ ಸಲ್ಲಿಸಿ ವೃತ್ತಿ ಜೀವನದಿಂದ ನಿವೃತ್ತಿ ಆಗ್ತಾ ಇರುವಂತ ಶ್ರೀಯುತ ಆನಂದ್ ನಾಯಕ್ ಅವರನ್ನ ಶುಭ ಹಾರೈಸಿ ಬೀಳ್ಕೊಡುವಂತ ಒಂದು ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಕಾರ್ಯಕ್ರಮದ ಅತಿಥಿಗಳು ಶ್ರೀ ನೋಯಿಲ್ ಲೋಬೋ ಅವರೇ, ಹಾಗೇನೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಇರ್ತಕ್ಕಂಥ ಆ ಶಕ್ತಿಯನ್ನ, ಆರೋಗ್ಯಯುತವಾದಂತಹ ಜೀವನವನ್ನ, ನೆಮ್ಮದಿಯ ಬದುಕನ್ನ ಕಟ್ಟಿಕೊಡ್ಲಿ ಅಂತೇಳಿ ಎಲ್ಲ ಸಮಸ್ತರ ಪರವಾಗಿ ದೇವರನ್ನ ಪ್ರಾರ್ಥಿಸಿ ಅವರಿಗೆ ಶುಭವನ್ನ ಕೋರ್ತೇನೆ. ಹಾಗೆ ಇವತ್ತು ಈ ಸಂಸ್ಥೆ ಬಹುಶಃ ಆ ಸಮಾಜಕ್ಕೆ ಅಥವಾ ಸಹಾಯವನ್ನ ಮಾಡುವಂತ ಕೆಲಸವನ್ನ ಪೂಜ್ಯರು ಮಾಡ್ತಾರೆ. ಯಾಕೆ ಅಂತಂದ್ರೆ ಆ ಏನು ಆ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅನ್ನುವಂತ ತುಡಿತ ಇರುವವರಿಗೆ ಇನ್ನಷ್ಟು ಪ್ರೇರಣೆ ಸಿಗ್ಲಿ ಅನ್ನುವಂತ ಒಂದೇ ಆಶಯದಿಂದ ಬಹುಶಃ ಈ ಸಂಸ್ಥೆಗೂ ಕೂಡ ಆ ಸಹಕಾರವನ್ನ ಕೊಟ್ಟಿದ್ದಾರೆ. ಮುಂದೆಯೂ ಕೂಡ ಬಹುಶಃ ಕ್ಷೇತ್ರದ ಸಹಕಾರ ಖಂಡಿತವಾಗಿ ಈ ಸಂಸ್ಥೆಗೆ ಸಿಗ್ತದೆ ಅಂತ ಹೇಳ್ತಾ, ಬಹುಶಃ ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಾ, ಯಾರ್ಯಾರು ಪೋಷಕರಿದ್ದೀರಾ, ಮುಖ್ಯವಾಗಿ ಈ ಸಂಸ್ಥೆ ನಮ್ಮದು ಅಂತ ಯೋಚನೆ ಮಾಡಬೇಕು. ಸಂಸ್ಥೆಯ ಏಳಿಗೆಯಲ್ಲಿ ನಾವೆಲ್ಲ ತೊಡಗಿಸಿಕೊಳ್ಳಬೇಕು. ಅದರ ಜೊತೆಗೆ ಇವತ್ತು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಟ್ಟಾಗ ಬಹುಶಃ ಇವತ್ತು ಸಮಾಜ ಬೇಕಾದಷ್ಟು ಅವಕಾಶವನ್ನ ಕೊಡ್ತಿದೆ. ಅದರಲ್ಲೂ ಕೂಡ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಧರ್ಮಸ್ಥಳದ ಪೂಜ್ಯರು ದೊಡ್ಡ ಕೊಡುಗೆಯನ್ನೇ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಶಿಕ್ಷಣ ಸಂಸ್ಥೆಗಳಿಗೆ ಏನು ಕಟ್ಟಡಕ್ಕೆ ಸಹಾಯ ಇರ್ಬೋದು, ಅಥವಾ ಶೌಚಾಲಯ ಮಾಡೋದಕ್ಕೆ ಸಹಾಯ ಇರ್ಬೋದು, ಅಥವಾ ಇನ್ನಿತರ ಸಹಾಯಗಳನ್ನ ಕೊಟ್ಟ ಹಾಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನ ಪಡಿಬೇಕು ಅನ್ನುವಂಥ ಉದ್ದೇಶಕ್ಕೆ ಒಂದು ಸುಜ್ಞಾನ ನಿಧಿ ಅನ್ನುವಂಥ ಸ್ಕಾಲರ್ಶಿಪ್ ಅನ್ನ ಕೊಡ್ತಾರೆ. ಯಾರು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಂತರ ವೃತ್ತಿಪರ ಶಿಕ್ಷಣವನ್ನ ಮಾಡ್ತಾರ, ಟೆಕ್ನಿಕಲ್ ಎಜುಕೇಶನ್ಗಳನ್ನ ಯಾರು ಪಡೀತಾರ ಅಂತ ವಿದ್ಯಾರ್ಥಿಗಳಿಗೆ ಮೂರು ವರ್ಷದ ಒಳಗಿನ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಅವರಿಗೆ ತಿಂಗಳಿಗೆ ನಾನ್ನೂರು ರೂಪಾಯಿ. ಇನ್ನು ಮೂರು ವರ್ಷದ ನಂತರದ ಕೋರ್ಸ್ಗಳು ಅಂತಂದ್ರೆ I T sorry L L B, ಐದು ವರ್ಷದ ಎಲ್ ಎಲ್ ಬಿ ಇರ್ಬೋದು ಅಥವಾ ಬಿ ಇ ಇರ್ಬೋದು.
ಅನುದಾನಿತ ಪ್ರಾಥಮಿಕ ಶಾಲೆ ಕೆದ್ಲ, ಅಮ್ಟೂರು ಕೆದ್ಲ ಇದರ ಮುಖ್ಯ ಉಪಾಧ್ಯಾಯರಾಗಿ ಆನಂದ್ ಮಾಸ್ಟರ್ ಬೀಳ್ಕೊಡುವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಲಯನ್ಸ್ ಕ್ಲಬ್ ಅಮ್ಟೂರ್ ಇದರ ಸ್ಥಾಪಕ ಅಧ್ಯಕ್ಷರು ನೋಯಲ್ ಲೋಬ ನೋಯಲ್ ಲೋಬರೆ ಹಾಗೂ ಈ ಶಾಲೆಯ ಸಂಚಾಲಕರಾದ ನಮ್ಮ ಆತ್ಮೀಯರಾದ ಪರಮೇಶ್ವರ್ ಮಾಸ್ಟರ್.
ಹಿರಿಯ ಪ್ರಾಥಮಿಕ ಶಾಲೆ ಅಮ್ಟೂರು ಕೆದ್ಲ ಇದರ ಅನ್ನಪೂರ್ಣೇಶ್ವರಿ ಎಜುಕೇಷನ್ ಟ್ರಸ್ಟ್ ಇದರ ಅಧ್ಯಕ್ಷರಾದ ಗೌರವಾನ್ವಿತರು, ಹಿರಿಯರು, ನನ್ನ ಆತ್ಮೀಯರು ಆದಂತಹ ಪರಮೇಶ್ವರಯ್ಯನವರೇ, ಇವತ್ತಿನ ಕಾರ್ಯಕ್ರಮ ಈಗಾಗಲೇ ಆನಂದ್ ಮಾಸ್ಟರ್ ಬಗ್ಗೆ ಸುದೀರ್ಘವಾಗಿ ಅವರ ಸಹೋದ್ಯೋಗಿಗಳು ಮತ್ತೆ ಅವರ ಶಿಷ್ಯರು ಮತ್ತೆ ಇಲ್ಲಿ ಬಂದಿದ್ದಂತಹ ಅತಿಥಿಗಳು ಹೇಳಿದ್ದಾರೆ. ಆದುದರಿಂದ ನಾನು ಅವರ ಬಗ್ಗೆ ಒಂದು ಸುದೀರ್ಘವಾಗಿ ಹೇಳುವ ಅವಶ್ಯಕತೆ ಇಲ್ಲ. ಆದರೂ ಸಹ ತಮ್ಮ ವೃತ್ತಿ ಜೀವನದ ಪೂರ್ಣ ಪೂರ್ಣ ಸಮಯವನ್ನು ಇಲ್ಲಿ ಕಳೆದು ಈಗ ನಿವೃತ್ತಿ ಆಗಿದ್ದಾರೆ. ಸರ್ಕಾರಿ ಕೆಲಸ ಆಗಲಿ ಖಾಸಗಿ ಕೆಲಸ ಆಗಲಿ ನಿವೃತ್ತಿ ಹೊಂದುವುದು ಅನಿವಾರ್ಯ. ಮನುಷ್ಯ ಯಾವ ರೀತಿ ಉದ್ಯೋಗಕ್ಕೆ ಉದ್ಯೋಗಕ್ಕೆ ಆರಂಭ ಆಗ್ತಾನ ಅದೇ ರೀತಿ ಅವನ ವಯೋಸಹಜವಾದಂತಹ ನಿವೃತ್ತಿ ಅನಿವಾರ್ಯ. ಈಗಾಗಲೇ ರಮೇಶ್ ಸರ್ ಹೇಳಿದಾಗೆ ಈ ಶಾಲೆಯ ಪರಿಸ್ಥಿತಿಯನ್ನು ನೋಡಿಕೊಂಡು ಆನಂದ್ ಮಾಸ್ಟರು ಮುಂದಿನ ದಿವಸಗಳಲ್ಲಿ ಅವರಿಗೆ ಸಾಧ್ಯ ಆದರೆ ಈ ಶಾಲೆಯಲ್ಲಿ ಇನ್ನೂ ಒಂದಷ್ಟು ಸಮಯ ಅವರೀಗ ವೃತ್ತಿ ಅವರ ಪ್ರಾಯದಿಂದ ಅವರು ನಿವೃತ್ತಿ ಆಗಿದ್ದರೂ ಸಹ ನಾವು ಅವರನ್ನು ನೋಡುವ ಮಟ್ಟಿಗೆ ಅವರಿಗೆ ಒಂದು ಅರವತ್ತು ವರ್ಷ ಪ್ರಾಯ ಆಗಿದೆ ಅಂತ ನನಗೆ ಕಾಣಿಸ್ತಾ ಇಲ್ಲ. ಚಟುವಟಿಕೆಯಿಂದ ಇದ್ದಾರೆ, ಆರೋಗ್ಯದ ಅವರಿಗೆ ಸರ್ವಶಕ್ತನಾದ ದೇವರು ಕೊಟ್ಟಂತಹ ಆರೋಗ್ಯ ಇದೆ. ಅದನ್ನು ಅವರು ಮುಂದಿನ ಜೀವನದಲ್ಲಿ ಅದೇ ರಮೇಶ್ ಸರ್ ಹೇಳಿದ್ದಾರೆ, ಪ್ರವೃತ್ತಿಯ ವೃತ್ತಿಯಿಂದ ಅವರು ನಿವೃತ್ತರಾದರೂ ಸಹ ಪ್ರವೃತ್ತಿಯಿಂದ ಅವರು ಈ ಅವರ ಈ ಅವರ ಸಮಯವನ್ನು ಈ ಸಮಯಕ್ಕೆ ಅವರ ಸಮಯವನ್ನು ಈ ಈ ಶಾಲೆಗಾಗಿ ಉಪಯೋಗಿಸಬೇಕು, ಉಪಯೋಗಿಸಬಹುದು ಅಂತ ನನ್ನ ಅನಿಸಿಕೆ.
ಎಲ್ರಿಗೂ ನಮಸ್ತೆ. ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಅಮ್ಟೂರು ಕೆದ್ಲ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಆದಿತ್ಯವಾರ ನಮ್ಮ ಶಾಲೆಯಲ್ಲಿ ಜರುಗಿದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಶ್ರೀ ಆನಂದ ನಾಯ್ಕ ಪಿ ಇವರಿಗೆ ಗೌರವಪೂರ್ವಕವಾಗಿ ನೀಡುವ ಸನ್ಮಾನ ಪತ್ರ. ಮಂಜೇಶ್ವರ ತಾಲೂಕು ಕಯ್ಯಾರ ಗ್ರಾಮದ ಶ್ರೀ ಅಪ್ಪು ನಾಯ್ಕ ಮತ್ತು ಶ್ರೀಮತಿ ಕಮಲಾ ದಂಪತಿಗಳ ನಾಲ್ಕು ಮಕ್ಕಳಲ್ಲಿ ನಾಲ್ಕನೆಯವರಾಗಿ
ಸನ್ಮಾನವನ್ನ ಮಾಡಲಿದ್ದಾರೆ ಶಾಲಾ ಸಂಚಾಲಕರು ಹಾಗೂ ಆಡಳಿತ ಮಂಡಳಿ. ನಿವೃತ್ತ ಶಿಕ್ಷಕಿಯರಿಂದ ಓರ್ವ ವಿದ್ಯಾರ್ಥಿಯನ್ನ ಉತ್ತಮ ಸುಶಿಕ್ಷಿ ಶಿಕ್ಷಿತನನ್ನಾಗಿ ಮಾಡಿ ಆನಂದ ಮಾಸ್ಟರ್ ಅವರು ಅವರ ವಿದ್ಯಾರ್ಥಿಗಳು, ಸಹ ಶಿಕ್ಷಕರು, ಪತ್ನಿ ಹಾಗೂ ಎರಡು ಮಕ್ಕಳ ಜೊತೆ ತಮ್ಮ ಯಶಸ್ವಿ ದಾಂಪತ್ಯ ಜೀವನವನ್ನ ಅನುಭವಿಸ್ತಾ ಇದ್ದಾರೆ. ಉಂಗುರದ ಕಾಣಿಕೆಯನ್ನು ಕೂಡ ನಿವೃತ್ತ ಶಿಕ್ಷಕಿಯರು ನೀಡ್ತಾ ಇದ್ದಾರೆ. ಶಶಿಕಲಾ ಟೀಚರ್ ಹಾಗೂ ಜಯಂತಿ ಟೀಚರ್ ಅವರು ನಮ್ಮ ನೆಚ್ಚಿನ ಒಡನಾಡಿ ಸ್ನೇಹಿತ. ಇವರ ಒಂದು ಸರಳ ಸ್ವಭಾವ ಮತ್ತು ಇವರ ಒಂದು ಅದ್ಭುತ ಶಿಕ್ಷಣದ ರೀತಿಯನ್ನು ಗಮನಿಸಿ ನಮ್ಮ ಲಯನ್ಸ್ ಕ್ಲಬ್ನವರು ಕೂಡ ಅವರನ್ನು ಸನ್ಮಾನಿಸ್ತಿದ್ದಾರೆ. ತಮಗೆ ಮತ್ತೊಮ್ಮೆ ಧನ್ಯವಾದಗಳು ಲಯನ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳಿಗೆ. ಲಾಯಲ್ ನೋಯಲ್ ಲೋಬೋ, ಗೌರವಾಧ್ಯಕ್ಷರು, ಲಯನ್ಸ್ ಕ್ಲಬ್ ಅಮ್ಟೂರು, ಎಲಿಯಾಸ್ ಡಿಸೋಜ, ಲಯನ್ಸ್ ಕ್ಲಬ್ನ ಸದಸ್ಯರು, ಅದೇ ರೀತಿ ಅವರ ಧರ್ಮಪತ್ನಿ ಹಾಗೂ ಎಲ್ಲ ಪದಾಧಿಕಾರಿಗಳು ಲಯನ್ಸ್ ಕ್ಲಬ್ ಅಮ್ಟೂರು, ನಿಮಗೆ ಕೂಡ ಮತ್ತೊಮ್ಮೆ. Teacher Pramila teacher, Bhavya teacher, Divya teacher, Pramila teacher, ಎರಡು ಸೌಮ್ಯ ಟೀಚರ್ನವರು ಇದ್ದಾರೆ, ಸಹ ಶಿಕ್ಷಕಿಯರು, ಗೌರವ ಶಿಕ್ಷಕಿಯರು. ಇನ್ನು ನಮ್ಮ ಶಾಲೆಗೆ ಬೆನ್ನೆಲುಬು ಇವರೇ ಗೌರವ ಶಿಕ್ಷಕಿಯರು. ದಯವಿಟ್ಟು ಅವರಿಗೆ ಪ್ರೋತ್ಸಾಹಿಸಬೇಕು ಎಂಬ ಚಪ್ಪಾಳೆ ತಟ್ಟಿ ಈ ಶಾಲೆಗೆ ಸಂಪೂರ್ಣ ಸಹಕಾರವನ್ನು ನೀಡಬೇಕು. ಇದ್ದಂತಹ ಓರ್ವ ಗೌರವ ಸರ್ಕಾರಿ ಶಿಕ್ಷಕನನ್ನು ನಾವು ಇವತ್ತು ಸನ್ಮಾನಿಸ್ತಾ ಇದ್ದೇವೆ, ಬೀಳ್ಕೊಡ್ತಾ ಇದ್ದೇವೆ. ಇನ್ನು ನಮಗೆ ಈಗ ಸನ್ಮಾನಿಸುತ್ತಿರುವ ಗೌರವ ಶಿಕ್ಷಕಿಯರೇ ನಮಗೆ ಇನ್ನು ಬೆನ್ನೆಲುಬು. ಈ ಶಾಲೆಗೆ, ಈ ವಿದ್ಯಾರ್ಥಿಗಳಿಗೆ ಆಧಾರ. ಎಲ್ಲರೂ ಸಹಕಾರ ನೀಡಬೇಕು. ಶಾಲೆಯ ಶಿಕ್ಷಕ ಸುಂದರ ಮಾಸ್ಟರ್ ಅವರು ಆಗಮಿಸ್ತಾ ಇದ್ದಾರೆ, ನಿಮಗೆ ಕೂಡ ಸ್ವಾಗತ. ಸುಂದರ ಮಾಸ್ಟರ್ ಅವರು ಆನಂದ ಮಾಸ್ಟರ್ ಅವರನ್ನು ಸನ್ಮಾನಿಸುವಂತಹ ಒಂದು ಸುಂದರ ಕ್ಷಣ ನಮ್ಮೆದುರಿಗೆ. ತಮ್ಮ ಒಡನಾಡಿ ಶಿಕ್ಷಕ ಅವರ ಜೊತೆ ಕೆಲವು ವರ್ಷಗಳನ್ನು ಸುಂದರ ಮಾಸ್ಟರ್ ಅವರು ಈ ಒಂದು ಸಂಸ್ಥೆಯಲ್ಲಿ ಕಳೆದಿದ್ದಾರೆ, ಹಂಚಿಕೊಂಡಿದ್ದಾರೆ. ಅಂತಹ ಮಧುರ ಬಾಂಧವ್ಯದ ಕ್ಷಣವನ್ನು ಮತ್ತೊಮ್ಮೆ ಮೆಲುಕು ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲು ಬಿಸಿಯೂಟದ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಶಿಕ್ಷಕಿಯರು ಮುಂದೆ ಬಂದಿದ್ದಾರೆ. ತಮ್ಮ ನೆಚ್ಚಿನ ಒಡನಾಡಿ ಸ್ನೇಹಿತ, ಈ ಸಂಸ್ಥೆಯ ಸಹ ಜೊತೆಗಾರ ಶಿಕ್ಷಕ ಆನಂದ ಮಾಸ್ಟರ್ ಸನ್ಮಾನಿಸಲು ಇಂದಿನ ಟೀಚರ್ ಹಾಗೂ ಅವರ ಜೊತೆ ಕೆಲಸ ಮಾಡ್ತಿರುವಂತಹ ಬಿಸಿಯೂಟದ ಕಾರ್ಯಕರ್ತೆಯರು ಸನ್ಮಾನಿಸುತ್ತಿರುವಂತಹ ಒಂದು ಸುಂದರ ಸಂಭ್ರಮದ ಕ್ಷಣ. ಎಲ್ಲ ವಿದ್ಯಾಭಿಮಾನಿಗಳು ಕೂಡ ವೇದಿಕೆಗೆ ಆಗಮಿಸಬಹುದು, ಅವರಿಗೆ ವಂದನಾರ್ಪಣೆ ಸಲ್ಲಿಸಬಹುದು, ಗೌರವ ಸಲ್ಲಿಸಬಹುದು, ತಮ್ಮ ಪ್ರೀತಿಯನ್ನ ಈ ಮೂಲಕ ಹಂಚಿಕೊಳ್ಳಬಹುದು, ಸನ್ಮಾನಿಸಬಹುದು. ಓರ್ವ ಅತ್ಯುತ್ತಮ ಶಿಕ್ಷಕ, ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಶಿಕ್ಷಕ ಮಾಣಿಕ್ಯ ಆನಂದ ಮಾಸ್ಟರ್ ಅವರಿಗೆ ತಮ್ಮ ನೆಚ್ಚಿನ ಪ್ರೀತಿಯ ಗೌರವವನ್ನು ಸಲ್ಲಿಸುವುದು ಹಿರಿಯ ವಿದ್ಯಾರ್ಥಿಗಳು, ಇವರ ಅಭಿಮಾ ವಿದ್ಯಾಭಿಮಾನಿಗಳು ಯಾರೇ ಆದರೂ ಪೋಷಕರು ಬರಬಹುದು, ಅವರೊಂದಿಗೆ ತಮ್ಮ ಪ್ರೀತಿಯನ್ನು ಹಂಚಿಕೊಳ್ಬಹುದು, ಸನ್ಮಾನವನ್ನ ಸಲ್ಲಿಸಬಹುದು, ಛಾಯಾಚಿತ್ರವನ್ನ ತೆಗೆದುಕೊಳ್ಬಹುದು. ಅಪರೂಪದ ಅಲ್ಲಿ ಅಪರೂಪದ ಮಾಣಿಕ್ಯ ನಮ್ಮ ಶಿಕ್ಷಕ. ಅತ್ಯಂತ ಸರಳ ಜೀವನ, ಸರಳ ಬದುಕು, ನಡೆ ನುಡಿ, ಸರಳ ವ್ಯಕ್ತಿತ್ವ, ಸದಾ ಶ್ವೇತ ವಸ್ತ್ರಧಾರಿ. ಇದೊಂದು ವಿಶೇಷ. ನಾವು ಎಲ್ಲವನ್ನೂ ಕೂಡ ಪಾಲಿಸಬಹುದು, ಆದರೆ ಅವರ ಸದಾ ಶ್ವೇತ ವಸ್ತ್ರಧಾರಿಯನ್ನು ನಾವು ಪಾಲಿಸುವುದು ಕಷ್ಟ. ಇದೀಗ ಅವರ ಹಿರಿಯ ನೆಚ್ಚಿನ ಹಿರಿಯ ವಿದ್ಯಾರ್ಥಿಗಳ ವೇದಿಕೆಯ ಮೇಲೆ ಅವರೊಂದಿಗೆ ಹಂಚಿಕೊಂಡಿದ್ದಾರೆ, ಅವರ ಪ್ರೀತಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಅವರ ನೆಚ್ಚಿನ ವಿದ್ಯಾರ್ಥಿಗಳು, ಅವರಿಂದ ಪಾಠ ಕಲಿತಂತಹ ವಿದ್ಯಾರ್ಥಿಗಳು ಸಂಪತ್ ರವರು ಇರ್ಬೋದು, ಯಾದವ್ ಅವರು ಇರ್ಬೋದು, ರಮೇಶ್ ಇರ್ಬೋದು, ಪ್ರವೀಣ್ ಇರ್ಬೋದು ಅವರು. ಅದೇ ರೀತಿ ಗೋಪಾಲ ಮಾಸ್ಟರ್ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ ತಮ್ಮ ಛಾಯಾಚಿತ್ರವನ್ನು ತೆಗೆದುಕೊಳ್ಳಲು.